ಕಾಣುತ್ತೆ, ಕೆಲವ್ರಿಗೆ ಚೆನ್ನಾಗಿ ಕಾಣಲ್ಲ. ಕಲರ್ ಕಾಂಬಿನೇಷನ್ ಇದ್ರಲ್ಲಿ ಬೇರೆ ಕಲರ್ಸ್ ಇದೆಯಾ?
ಒಂಥರ ಚೆನ್ನಾಗಿದೆ.
ತೋರಿಸಿ ಇದ್ರಲ್ಲಿ ಕಲರ್ಸ್.
ಇವ್ರು ಮಾಡೋ ಲೇಟು ಲೆಕ್ಕಕ್ಕಿಲ್ಲ, ನಮ್ದ ಲೆಕ್ಕ ಮಾಡಿಕತ್ತಾರೆ. ಎಂತ ಜನಗಳು ನಮ್ ಜೊತೆ ಹುಟ್ಟಿರೋರು.
ನೋಡಿ, ಎಲ್ಲ ಊಟ ಮಾಡ್ತಿದ್ದಾರೆ, ನನಗ್ ಮಾತ್ರ ಇನ್ನೂ ಊಟ ಕೊಡ್ಸಿಲ್ಲ. ಆಕ್ಚುಲಿ ಇದು ಆರಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಬೆಳಿಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಬೆಳಿಗ್ಗೆ ಸ್ವಲ್ಪ ಬೇಗ ಎದ್ದೇಳ್ಬೇಕಂತ. ಈಗ ಟೈಮ್ ಬಂದು ಸಿಕ್ಸ್ ಫಾರ್ಟಿ ಫೈವ್ ಆ ಥರ ಆಗಿದೆ. ನಾವು ಚಿಕ್ಕಪೇಟೆಗೆ ಹೋಗ್ತಾ ಇದೀವಿ. ಸೊ ಡ್ರಾಪ್ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ನಮ್ಮ ಅಕ್ಕ ಇಬ್ರು ಹೋಗ್ತಾ ಇದೀವಿ. ಆ ನೋಡ್ಬೇಕು, ಲೆಹೆಂಗಾ ನೋಡೋಣ ಅಂತ ಅನ್ಕೊಂಡಿದೀವಿ. ಇಷ್ಟ ಆದ್ರೆ ತಗೋಣ, ಇಲ್ಲ ಅಂದ್ರೆ ಸುಮ್ನೆ ಸ್ಯಾರಿಗೆ ಹೋಗ್ಬಿಡೋಣ ಅಂತ ಅನ್ಕೊಂತಾ ಇದೀವಿ. ಯಾಕಂತ ಅಂದ್ರೆ ಯಾಕೋ ರೆಂಟ್ದ್ ಹಾಕೊಳಕ್ ಮನ್ಸಾಗ್ತಾ ಇಲ್ಲ, ಇನ್ನು ಆ, ಏನು ಲೆಹೆಂಗಾಗೆ ಇನ್ವೆಸ್ಟ್ ಮಾಡಕ್ ಇನ್ನೊಂದ್ ಕಡೆ ಮನ್ಸಾಗ್ತಿಲ್ಲ. ಸೊ ಸುಮ್ನೆ ಸ್ಯಾರಿ ಹಾಕೋಬಿಟ್ರೆ ಅದು ಎಷ್ಟೊಂದ್ ಸಾವಿರ ಕೊಟ್ಟು ತಗೊಂತೀವಿ, ಒಂಥರ ಬೇಜಾರಿದೆ ನಂಗೆ, ಸುಮ್ನೆ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ಸ್ಯಾರಿ ತಗೊಂಡ್ರೆ ಫ್ಯೂಚರಲ್ಲೂ ಯೂಸ್ ಆಗುತ್ತೆ. ಮತ್ತೆ ಇನ್ನೊಂದಷ್ಟು ಜನ ನನಗೆ ರಮ್ಯಾ ನೀವು ಸ್ಯಾರಿ ಹಾಕೊಂಡ್ರೇನೆ ತುಂಬಾ ಚೆನ್ನಾಗಿ ಕಾಣೋದು, ಬೇರೆ ಇನ್ ಯಾವುದೇ outfit ಹಾಕೊಳ್ಳೋದಕ್ಕಿಂತನೂ ಸ್ಯಾರಿ ಹಾಕೊಂಡ್ರೇನೆ ನೀವು ಚೆನ್ನಾಗಿ ಕಾಣೋದು ಅಂತ ಬೇರೆ ಕಮೆಂಟ್ ಮಾಡಿದ್ರಿ. ಅದೆಲ್ಲೋ ಒಂದ್ ಕಡೆ ಮನ್ಸಲ್ಲಿ ನನ್ಗೆ ಗೋ ವಿತ್ ಸ್ಯಾರಿ ಅಂತಾನೆ ಅನಿಸ್ತಾ ಇದೆ. ಸೊ ನೋಡೋಣ, ಒಂದ್ಸಲ ನೋಡೋದಿಕ್ಕೇನು ದುಡ್ಡು ಕೊಡ್ಬೇಕಾ, ಅಲ್ಲಿ ತನಕ ಹೋಗ್ಬೇಕು ಅಷ್ಟೇ. ಮತ್ತೆ ಇನ್ನೊಂದೇನು ಅಂದ್ರೆ ನಾನು ಅಲ್ಲಿ ಅಂಗಡಿಗಳು ಯಾವ್ದ್ಯಾವ್ದು ಅಂತ ಏನೋ ನೋಡ್ಕೊಂಡಿಲ್ಲ, ಹೋಗಿ ಸರ್ಚ್ ಮಾಡ್ಬೇಕು. ಅದಕ್ಕೆ ನಾನು ನಮ್ಮ ಅಕ್ಕ ಸುಮ್ಮನೆ ಹೋಗಿ ಬರೋಣ ಒಂದ್ಸಲ, ಹೆಂಗಿರು ಬಸ್ ಚಾರ್ಜ್ ಫ್ರೀ ಅಲ್ವಾ ನಮ್ಮ ಹೆಣ್ಮಕ್ಳಿಗೆ, ಜಸ್ಟ್ ಕಿಡ್ಡೆಡ್ ಅಷ್ಟೇ. ಇವ್ರು ಯಾರನ್ನೂ ಕರ್ಕೊಂಡು ಹೋಗ್ತಿಲ್ಲ, ಸುಮ್ಮನೆ ಇವ್ರು ಬಂದ್ರೆ ನಮ್ಗೆ ಬೈಕೊಳ್ಳೋದು, ನಾವು ಸುತ್ತಾಡ್ಸೋದು. ಆರಾಮಾಗಿ ನಾನು ನಮ್ಮ ಅಕ್ಕ ಸುತ್ತಾಡ್ಕೊಂಡ್ ಬರೋದಕ್ಕೆ ಹೋಗೇ ಇಲ್ಲ. ಈ ಮದ್ವೆ ಮಕ್ಳು ಅಂತ ಆದ್ಮೇಲಂತೂ ಹೋಗೇ ಇಲ್ಲ. ಅವಳು ಯಾವಾಗ್ಲೂ ರೇಗಿಸ್ತಾ ಇರ್ತಾಳೆ, ಏನಂತ ಅಂದ್ರೆ ನೀನ್ ಹೆಂಗ್ ಮದ್ವೆ ಅದು ಅವಾಗ್ಲಿಂದ ನಿನ್ ಗಂಡ ನಿನ್ನನ್ ಬಿಟ್ಟು ಒಂದ್ ನಿಮಿಷನೂ ಇರಲ್ಲ, ಎಲ್ಲೋದ್ರು ಬಾಲ ತರ ಬರ್ತಾರೆ. ಸೊ ಎಲ್ಲಮ್ಮ ಬಂದಿದ್ಯಾ ನೀನ್ ನನ್ ಜೊತೆ ಸುತ್ತಾಡಕ್ಕೆ ಅಥವಾ ಶಾಪಿಂಗ್ಗೆ ಅಂತ ಅನ್ಕೊಂಡು, ಆ, ಅದಕ್ಕೆ ಇಲ್ಲ ಇವತ್ತು ನಾವಿಬ್ರೇ ಹೋಗೋಣ, ಯಾರು ಬೇಡ, ಮಕ್ಳು ಬೇಡ, ಗಂಡನೂ ಬೇಡ, ನಾವಿಬ್ರೇ ಹೋಗೋಣ ಅಂತ ಅನ್ಕೊಂಡು ನಾನು ನಮ್ಮಕ್ಕ ಪ್ಲಾನ್ ಮಾಡಿ ಇವತ್ತು ಹೊರಟಿದೀವಿ. ನೋಡೋಣ ಅಲ್ಲಿ ಇಷ್ಟ ಆಗೋ ತರ ಲೆಹೆಂಗಾ ಸಿಕ್ಕಿದ್ರೆ ಅಥವಾ ಸ್ಯಾರೀಸ್ ನೋಡೋಣ ಇಷ್ಟ ಆದ್ರೆ ಅಂತ ಅನ್ಕೊಂಡಿದೀವಿ. ಏನಾಗುತ್ತೆ ಅಂತ ಅಲ್ಲಿ ಹೋದ್ಮೇಲೆನೆ ಹೇಳ್ಬೇಕು. ಸೊ ನವೀನ್ ಮೊನ್ನೆ ಡ್ರೆಸ್ ಕೊಡ್ಸಿದ್ರು ಅಂತ ಹೇಳಿದ್ನಲ್ಲ, ಆ ಡ್ರೆಸ್ನ ವೇರ್ ಮಾಡಿದೀನಿ. ತುಂಬಾನೇ ಕನ್ ಕಂಫರ್ಟಬಲ್ ಆಗಿದೆ, ಮಲ್ ಕಾಟನ್ ಚೆನ್ನಾಗಿರುತ್ತೆ. ಆಫೀಸ್ ವೇರ್ಗೆಲ್ಲ ಅಂತೂ ಸಿಕ್ಕಾಪಟ್ಟೆ ಕಂಫರ್ಟಬಲ್ ಆಗಿರುತ್ತೆ. ನಾವು ಜಾಸ್ತಿ ಅದು ಹೇಗ್ ಕಾಣುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಗೆ ಎಷ್ಟು ಕಂಫರ್ಟ್ ಆಗಿರುತ್ತೆ ಅನ್ನೋದು ನಾವು ನೋಡ್ತಾ ಇರ್ತೀವಲ್ವ. ಹಾಗೆ ಈ ಡ್ರೆಸ್ ಅಂತೂ ಟ್ರಾವೆಲ್ ಮಾಡೋಕ್ಕೂ ಅಷ್ಟೇ ತುಂಬಾನೇ ಆರಾಮಾಗಿದೆ, ಚೆನ್ನಾಗಿದೆ. ಸೊ ಈಗ ಡ್ರಾಪ್ ಹಾಕ್ಸ್ಕೊಂಡು ನಾವ್ ಅಲ್ಲಿಂದ ಬಸ್ ಹತ್ತಿ ಸಿಗ್ತೀನಿ. ಅವಳಿಗೆ ರೆಡಿ ಆಗಿರೋ ಬರೋಷ್ಟ್ರಲ್ಲಿ ಅಂತ ಅಂದಿದ್ದೀನಿ. ಅದೇನ್ ಮಾಡಿರ್ತಾಳು ಯಾವಾಗ್ಲೂ ನಮ್ಮ ಅಕ್ಕ ನಾನೇ ಲೇಟು ಅಂದ್ರೆ ನನ್ಕಿಂತ ಲೇಟ್ ಆಗಿರ್ತಾಳೆ. ಅದೇ ಮೊನ್ನೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನನ್ ಮಗಂಗ್ ಮುಡಿ ಮಾಡ್ಸಕ್ ಹೋದಾಗ್ಲೇ ಅಷ್ಟ್ ಬೇಗ ಎದ್ದು ರೆಡಿಯಾಗಿ ಬಂದಿದ್ದು. ಇನ್ ಬೇರೆ ದಿನ ಎಲ್ಲ ಅವಳು ಆಲ್ಮೋಸ್ಟ್ ಲೇಟೇನೆ. ನಮ್ ಭಾವನೂ ಲೇಟು, ನಮ್ಮ ಅಕ್ಕನೂ ಲೇಟು. ಈಗ ಇದನ್ನೇನಾದ್ರೂ ನಾನು ಹೇಳಿದೀನಿ ಅಂತ ಗೊತ್ತಾದ್ರೆ ಇದಕ್ಕೊಂದಷ್ಟು ಮಾತಾಡ್ತಾಳೆ, ಓ ನಾವ್ ಲೇಟಾ ನೀನೇ ಲೇಟು ಅಂತ ಅನ್ಕೊಂಡು.
ನಾವ್ ಹೆಣ್ಮಕ್ಳು ಹೇಗೆ ಅಂತ ಅಂದ್ರೆ, ನಮ್ದು ಔಟ್ಫಿಟ್ಗಳು ರೆಡಿ ಆದ್ರೆ ಗಂಡ್ ಮಕ್ಳದು ಒಂದೇ ದಿನ ಅಲ್ಲ, ಅರ್ಧ ದಿನದಲ್ಲೇ ರೆಡಿ ಆಗ್ಬಿಡುತ್ತೆ. ಅವ್ರಿಗೆ ಏನೇನ್ ಬೇಕು ಎಲ್ಲ ಒಟ್ಟಿಗೆ ತಗೊಂಡ್ಬಿಡ್ತಾರೆ. ನಮ್ದೇ ಸ್ವಲ್ಪ ಕಷ್ಟ. ಇನ್ನೊಂದೇನಂದ್ರೆ ಸ್ಟಿಚಿಂಗಿಗೆಲ್ಲ ಕೊಡ್ಬೇಕಲ್ವಾ, ಹಾಗಾಗಿ ಶಿವು ಏನು ಮಾತಾಡ್ತಾನೆ ಇಲ್ಲ, ಅವನ್ ತಲೆಲೂ ಏನೇನೋ ಓಡ್ತಾ ಇರುತ್ತೆ ಇವಾಗ. ಇವ್ರು ಏನ್ ಗುರು ಈಗ್ಲೇ ಇಷ್ಟೊಂದು, ಇನ್ ನೆಕ್ಸ್ಟ್ ಮದ್ವೆ ಆಯ್ತಾ ಇದೀನಿ, ನನ್ ಕತೆ ಹೆಂಗೆ ಏನು ಎತ್ತ ಅನ್ಬಿಟ್ಟು ಅವ್ನ್ಗೆ ಆಲ್ರೆಡಿ ಟೆನ್ಷನ್ ಶುರು ಆಗಿರುತ್ತೆ. ಬಟ್ ಇನ್ನು ಹುಡುಗ ಹುಡುಗಿನೇ ಶಾಪಿಂಗ್ ಮಾಡ್ಕೊಂಡಿಲ್ಲ, ಅವರು ಪ್ಲಾನ್ ಮಾಡ್ತಾ ಇದಾರೆ ಅವ್ರು ಸ್ಯಾರಿ ಎಲ್ಲ ತರೋದಿಕ್ ಹೋಗ್ಬೇಕು. ಅವ್ರ ಮನೇಲೂ ಅದು ಹಬ್ಬ, ಗ್ರಾಮ ದೇವತೆ ಹಬ್ಬ ಅದು ಇದು ಅಂತ ಇತ್ತು. ಮತ್ತೆ ಇವನು ಶಬರಿಮಲೆಗೆಲ್ಲ ಹೋಗ್ ಬಂದಲ್ಲ, ಅವ್ನು ಸ್ವಲ್ಪ ಹುಷಾರ್ ತಪ್ಪಿದ್ದಾನೆ, ಇವನು ಕೂಡ ಆರಾಮಿಲ್ಲ. ಅದಕ್ಕೆ ಅವರು ಆರಾಮಾದ್ಮೇಲೆ ಎಲ್ಲ ಹೋಗ್ಬಿಟ್ಟು ತಗೊಂಡ್ ಬರ್ತಾರೆ. ನಾವು ಹುಡುಗಿಗೆ ಸ್ಯಾರೀಸ್ ಎಲ್ಲ ಕೊಡ್ಸೋದೆಲ್ಲ ಇದೆ, ನೋಡೋಣ, ಅದಕ್ಕೂ ಎಲ್ಲ ಪ್ಲಾನ್ ಮಾಡ್ಕೊಂಡು ಹೋಗ್ಬಿಟ್ಟು ಬರ್ಬೇಕು. ಈಗ ಇವಳು ರೆಡಿ ಆದ್ಲ ಏನೋ ಒಂದ್ ಫೋನ್ ಮಾಡ್ಬಿಡ್ತೀನಿ, ಇಲ್ಲ ಅಂತಂದ್ರೆ ಹೋಗ್ಬಿಟ್ಟು ಅಲ್ಲೊಂದ್ ಅರ್ಧ ಗಂಟೆ ನನ್ನನ್ನು ಕಾಯಿಸ್ತಾಳೆ. ಮುಂಚೆನೆ ಫೋನ್ ಮಾಡ್ಬಿಟ್ಟು ರೆಡಿ ಇದೇನೆ ಬಂದ್ವಿ ಅಂತ, ಇನ್ನೂ ನಾವು ರೀಚ್ ಆಗೋದು ಒಂದ್ ಐದ್ ನಿಮಿಷ ನಂಗೆ ಹೇಳಿದ್ರೆ ಅವಳು ಬರೋದು, ಅಲ್ಲಿ ತನಕ ಅವಳು ಬಂದಿರಲ್ಲ. ಸೊ ಮುಂಚೆನೆ ಕಾಲ್ ಮಾಡ್ತೀನಿ ಈಗ. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಇನ್ನೂ ರೆಡಿ ಆಗಿಲ್ಲ, ವೆಯ್ಟ್ ಮಾಡ್ತಾ ಇದೀವಿ. ಫೋನ್ ಮಾಡ್ತವನೆ, ಅವಳು ಇನ್ನೂ ರೆಡಿ ಆಗಿಲ್ಲ.
ಹಲೋ
ಯಾವ ಕೇಳಿಸ್ಕೊಳ್ಳಿ,
ಹಲೋ, K V school.
ಅಕ್ಕ ಹೊರಟ್ರಾ? Okay.
ಯಾವಾಗ್ಲೂ ಲೇಟೆ.
ನಿನ್ ಗಂಡನ್ಕಿಂತ ರೇಟ್ ಮಾಡಿದ್ದೆ ನಾನು.
ಏ ನನ್ ಗಂಡ ಅವತ್ ಲೇಟ್ ಮಾಡಿದ್ನೆ ನೂರ್ ಸತ ಹೇಳ್ತಾಳೆ, ಅವತ್ತೇನೋ ಒಂದ್ ದಿನ ಲೇಟ್ ಮಾಡ್ಬಿಟ್ಟ, ಅದನ್ನೇ ಇಪ್ಪತ್ ಸತ ಹೇಳ್ತಾಳೆ ನಿನ್ ಗಂಡನ್ಕಿಂತ ಲೇಟ್ ಹಾಕು ಅಂತ. ಹ್ಮ್ ಬರ್ಲಿ. ನೋಡಿ ಫ್ರೆಂಡ್ಸ್, ಬಂದ್ಲು ಈಗ ನಮ್ಮಕ್ಕ.
ಇವ್ರು ಮಾಡೋ ಲೇಟು ಲೆಕ್ಕಕ್ಕಿಲ್ಲ, ನಮ್ದ ಲೆಕ್ಕ ಮಾಡಿಕತ್ತಾರೆ. ಎಂತ ಜನಗಳು ನಮ್ ಜೊತೆ ಹುಟ್ಟಿರೋರು.
ನೋಡಿರೋದ್ ಹೇಳಿಲ್ವಾ ಅವಳು ಬಂದ್ರೆ ಹೆಂಗ್ ಮಾತಾಡ್ತಾಳೆ ಅಂತ. ಹಂಗೆ ನಾನು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ದೆ ಹಂಗೇನೆ. ನಮ್ಮನ್ ಡ್ರಾಪ್ ಮಾಡಕ್ಕೆ ಎಷ್ಟು ಜನ ಬತ್ತವ್ರೆ ನೋಡಿ. ಇವ್ರನ್ನು ಬನ್ನಿ ಅಂದ್ರೆ ಬರ್ತಾ ಇಲ್ಲ ಇವ್ರಿಬ್ರು. ಬಸ್ ಸ್ಟ್ಯಾಂಡ್ ಹೋಗೋವರೆಗೂ ಗೊತ್ತಿರಲಿಲ್ಲ ನಾನು ಸೌಮ್ಯ ಇಬ್ಬರೇ ಹೋಗ್ತಾ ಇರೋದು ಅಂತ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ನಮ್ಮ ಜೊತೆ ಶಿವನೂ ಬರ್ತಿದ್ದಾನೆ, ರಕ್ಷಿತನೂ ಬರ್ತಿದ್ದಾನೆ, ಮತ್ತೆ ರಕ್ಷಿತ್ ಅವ್ರ ಅಮ್ಮ ಆಂಟಿನೂ ಕೂಡ ಬರ್ತಾ ಇದ್ದಾರೆ ಅಂತ. ಇವ್ರು ನೋಡಿ ಹೆಂಗ್ ಮಾಡಿದ್ದಾರೆ ಅಂತ ನನಗೆ ಹೇಳಿಲ್ಲ ಇವರು, ನನಗೆ ಸರ್ಪ್ರೈಸ್ ಕೊಡಬೇಕು ಅಂತ. ನನ್ನ ತಮ್ಮ ಅಂತೂ ನನಗೊಂಚೂರು ಡೌಟ್ ಬರಬಾರ್ದು, ಅಷ್ಟು ದೂರದಿಂದ ನಾನು ವ್ಲಾಗಲ್ಲಿ ಮಾತಾಡ್ಕೊಂಡು ಬಂದಿದ್ದೀನಿ ಅಲ್ವಾ, ಅವನೇನು ನಾವು ಬರ್ತಾ ಇದ್ದೀವಿ ಅಂತಲೇ ಆಗಲಿ ಏನೂ ಮಾತಾಡಿಲ್ಲ ನೋಡಿ. ನಾವಲ್ಲಿಂದ ಬೆಂಗಳೂರು ರೀಚ್ ಆಗಿದ ತಕ್ಷಣ ಹೊಟ್ಟೆ ತುಂಬ ಹಸುವಾಗ್ತಾಯಿತ್ತು. ದೀಪಾಂಜಲಿ ನಗರಲ್ಲಿ ಇಳ್ಕೊಂಡ್ವಿ. ಇಲ್ಲೆಲ್ಲಾದರೂ ಹೋಟೆಲ್ ನೋಡೋಣ ಅಂದರೆ ನಮಗಂತೂ ಬೆಂಗಳೂರು ಬಗ್ಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ, ಗೊತ್ತಿಲ್ಲ, ನಾವು ಅವಾಗ ಅವಾಗ ಬರಲ್ವಲ್ಲ. ಸದ್ಯಕ್ಕೆ ಯಾವುದೋ ಫಾಸ್ಟ್ ಫುಡ್ ಕಾಣಿಸ್ತು, ಹೊಟ್ಟೆ ತುಂಬ ಹಸುವಾಗ್ತಾಯಿತ್ತು. ಅದಕ್ಕೆ ಲೈಟಾಗಿ ಏನಾದ್ರು ತಿನ್ಕೊಬಿಡೋಣ ಅಂತ ಅಂದ್ಬಿಟ್ಟು ನಾನು ಪೂರಿ ತೊಗೊಂಡೆ, ಅವರೆಲ್ಲ ರೈಸ್ ಬಾತ್, ಚಿತ್ರಾನ್ನ ಈ ಥರ ತೊಗೊಂಡ್ರು. ಸೊ ಅಲ್ಲಿ ನಾವು ಟಿಫನ್ನ ಮುಗಿಸ್ಕೊಂಡ್ವಿ. ಅಲ್ಲಿಂದ ನಾವು ಹೋಗಿದ್ದು ಮೆಟ್ರೋಲ್ ಬಂದು ನಾವು ಈಗ ಚಿಕ್ಕಪೇಟೆಲಿ ಇಳ್ಕೊಂಡ್ವಿ. ಸೊ ಈಗ ಯಾವ ಶಾಪಿಗೆ ಹೋಗೋದು ಏನು ಅಂತ ಅಂದ್ಬಿಟ್ಟು ಹುಡುಗ ಹುಡುಗಿ ಇವ್ರು ಇದ್ದಾರಲ್ಲ, ಇವ್ರು ಮುಂಚೆನೆ ಲೆಹಂಗ ಯಾವ ಶಾಪಲ್ಲಿ ಈಗ ಆಫರ್ ಪ್ರೈಸಲ್ಲೆಲ್ಲ ಇರುತ್ತಲ್ಲ ಅಂತ ಇವ್ರು ಒಂದಷ್ಟು ನೋಡಿದ್ರು. ಸೊ ಅಲ್ಲಿಗೆ ಹೋಗೋಣ ಅಂತ ಲೊಕೇಶನ್ನ ವಿಚಾರಿಸ್ತಾ ಇದ್ದಾನೆ. ನಾನು ಹೇಳ್ದೆ ಅಲ್ಲಿಗೆ ಹೋಗೋದಕ್ಕಿಂತ ಮುಂಚೆ ಬೇರೆ ಯಾವುದಾದ್ರೂ ಸಿಗ್ತಾ ಇದ್ರೆ ಹಾಗೆ ನೋಡ್ಕೊಂಡು ಹೋಗೋಣ, ವಿಚಾರಿಸೋಣ ಅಂತ ಅಂದ್ಬಿಟ್ಟು.
ಈಗ ನಾವು ಹೋಗಬೇಕು. ಪರ್ಟಿಕ್ಯುಲರ್ ಆಗಿ ಇದೇ ಶಾಪ್ ಅಂತ ನಮ್ಗೆ ಅನ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಬೇರೆ ಬೇರೆ ಆನ್ the way ಯಾವುದಾದ್ರೂ ಬೇಜಾನ್ ಇರುತ್ತೆ. ಚಿಕ್ಕಪೇಟೆಯಲ್ಲಿ ಏನೋ ಲೆಹೆಂಗಾ ನೋಡೋದಕ್ಕೆ ಸಿಕ್ಕಾಪಟ್ಟೆ ಶಾಪ್ಸ್ಗಳಿದೆ. ಸೊ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಇನ್ನೊಂದೇನಂದ್ರೆ ನಾನು ಚಾರ್ಜರ್ ತೊಗೊಂಡೋಗಿರ್ಲಿಲ್ಲ, ಎಲ್ರದ್ದು ಫುಲ್ ಇತ್ತು ಚಾರ್ಜು. ಐಫೋನ್ ಗೊತ್ತಲ್ಲ, ಇಲ್ಲ ಜೊತೆಲಿ ಚಾರ್ಜರ್ ಇರಬೇಕು, ಇಲ್ಲ ಪವರ್ ಬ್ಯಾಂಕ್ ಇರಬೇಕು. ನಂಗೆ ಅದು ಟೆನ್ಷನ್ ಆಗ್ತಾಯಿತ್ತು, ನಾನು ಬ್ಲಾಗ್ ಮಾಡ್ಕೊಳ್ಳೋದಕ್ಕೆ ನನ್ನ ಫೋನಲ್ಲಿ ಚಾರ್ಜ್ ಇರುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು. ಆಮೇಲೆ ಹೀಗೆ ಒಂದು ಶಾಪಿಗೆ ಬಂದ್ವಿ. ಇಲ್ಲಿ ತುಂಬಾ ಬೇರೆ ಬೇರೆ ಥರ ಕಲೆಕ್ಷನ್ಸ್ ಇತ್ತು. ನಮ್ಮ ಅಕ್ಕ ಏನಾದರೂ ಲೆಹೆಂಗಾ ಬಿಟ್ಟು ಬೇರೆ ಏನಾದರೂ ಡಿಫ್ರೆಂಟಾಗಿ ಏನಾದರೂ ಹಾಕ್ಬೋದಾ ಅಂತ ಯೋಚಿಸ್ತಾ ಇದ್ಲು ಅವಳು. ಅದಕ್ಕೆ ಇದೊಂದು ಆರೆಂಜ್ ಕಲರಲ್ಲಿ ಇದು ಲೈಕ್ ಒಂಥರ ಸ್ಯಾರಿ ಟೈಪ್ ಬರುತ್ತೆ, ಅದನ್ನು ನೋಡಿಕೊಂಡು ನೋಡ್ತಾ ಇದ್ಲು ಹೇಗಿರುತ್ತೆ ಅಂತ. ಬಟ್ ಫೋಟೋಲಿ ಕಾಣೋ ಥರ ಅದು ಡೈರೆಕ್ಟಾಗಿ ಅಷ್ಟೊಂದು ಏನು ಇರಲಿಲ್ಲ. ಹಾಗಾಗಿ ಬೇಡ ಅಂತ ಅಂದ್ಬಿಟ್ಟು ನಾವು ಬೇರೆ ಯಾವುದಾದ್ರೂ ನೋಡೋಣ ಅಂತ ನೋಡ್ತಾ ಇದ್ವಿ. ಯಾಕೋ ಅಷ್ಟೊಂದು ಕಲೆಕ್ಷನ್ಸ್ ಇಷ್ಟ ಆಗಲಿಲ್ಲ. ಸ್ಟಾರ್ಟಿಂಗೇ ಬಂದ್ಬಿಟ್ಟು ಒಂದೇ ಅಂಗಡೀಲಿ ಒಂದೇ ಸಲ ಮಿಕ್ಕ ಆಗೋದು ಬೇಡ, ಸ್ವಲ್ಪ ಹುಡುಕಿ ನೋಡಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಅವ್ರಿಗಿಲ್ಲ ನಾವು ಬೇರೆ ಥರ ನೋಡ್ತೀವಿ ಅಂತ ಅಂದ್ಬಿಟ್ಟು ಹಾಗೆ ಬೇರೆ ಯಾವುದಾದ್ರೂ ಇದೆಯಾ ಅಂತ ಅಂದ್ಬಿಟ್ಟು ನೋಡೋಣ ಅಂತ ನೋಡ್ತಾ ಇದ್ವಿ. ಈಗ ಒಂಥರ ಆರೆಂಜ್ ಅಂತೂ ಒಂಥರ ಟ್ರೆಂಡ್ ಕಲರ್ ಆಗಿಬಿಟ್ಟಿದೆ. ಅದರಲ್ಲೂ ರಸ್ಟ್ ಆರೆಂಜ್ ಸ್ಯಾರಿ ಅಂತೂ ನೋಡಿ ನೋಡಿ ಬೇಜಾರೇ ಆಗ್ಬಿಟ್ಟಿದೆ ಸ್ಯಾರಿಗೆ. ಆಲ್ಮೋಸ್ಟ್ ಅದು ಟ್ರೆಂಡ್ ತುಂಬ ಟ್ರೆಂಡ್ ಆಯಿತು ರಸ್ಟ್ ಆರೆಂಜ್ ಕಲರ್ದು ಸ್ಯಾರಿದು. ಬಟ್ ಇವಾಗ ಅದನ್ನು ನೋಡಿ ನೋಡಿ ಅದನ್ನು ತಗೋಬೇಕಂತಾನೆ ಅನ್ಸಲ್ಲ, ಬೋರ್ ಆಗಿಬಿಟ್ಟಿದೆ ಅದನ್ನು. ಸೊ ಬೇರೆ ಥರ ಇನ್ಯಾವ ಥರ ಇನ್ಯಾವ ಪ್ರೈಸಲ್ಲಿ ಏನಿದೆ ಎತ್ತ ಅಂತ ಅಂದ್ಬಿಟ್ಟು ಶಿವು ಕೂಡ ವಿಚಾರಿಸ್ತಾ ಇದ್ದ. ಇವತ್ತು ಆ್ಯಕ್ಚುಲಿ ಲೆಹಂಗಾ ಅಂದರೆ ಮದುವೆ ಹುಡುಗಿಗೆ ಮತ್ತು ನಮಗೂ ಕೂಡ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ನನಗೆ ಪಿಂಕಲ್ಲಿ ತೊಗೊಬೇಕು ಅಂತ ಅಂದ್ಬಿಟ್ಟು ಮೈಂಡ್ ಸೆಟ್ ಫಿಕ್ಸ್ ಆಗಿದೆ. ನಾನು ಪಿಂಕಲ್ಲೇ ಹುಡುಕ್ತಾ ಇದ್ದೆ. ಮತ್ತು ನೆಕ್ಸ್ಟ್ ಇನ್ನೊಂದು ಶಾಪಿಗೆ ಬಂದ್ವಿ. ಅಲ್ಲಿ ಬೇರೆ ಬೇರೆ ಥರ ತೋರಿಸ್ತಾ ಇದ್ದು, ಬ್ರೈಡಲ್ ಬೇರೆ ನಾನ್ ಬ್ರೈಡಲ್ ಬೇರೆ ಇತ್ತು. ಅದನ್ನು ಎಲ್ಲ ನೋಡ್ತಾ ಇದ್ದೀವಿ. ನಾವೇನು ಅನ್ಕೊಂಡ್ವಿ, ಫಸ್ಟ್ ಬ್ರೈಡಿಗೆ ತೆಗೆದ್ಬಿಡೋಣ, ರಕ್ಷಿತಂಗೆ ಫಸ್ಟು ಅವಳಿಗೆ ಬ ಏನು ಫಸ್ಟ್ ಅವ್ರದ್ದೇ ಅಲ್ವಾ ಇಂಪಾರ್ಟೆಂಟು, ಅವಳಿಗೆ ಯಾವ ಥರ ಬೇಕು ಅದು ನೋಡಿ ತೆಗಿಯೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಇದು ಒಂಥರ ರೆಡ್ ಕಲರು, ಬಟ್ ಫುಲ್ಲು ಒಂಥರ ಸ್ಟೋನ್ ವರ್ಕ್, ಅದು ಬ್ರೈಡ್ಗೆ ಅಷ್ಟೊಂದು ಸೂಟ್ ಆಗಲ್ಲ, ಚೆನ್ನಾಗಿರಲ್ಲ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಬೇರೆ ಬೇರೆ ಕಲರ್ಸ್. ನೆಕ್ಸ್ಟ್ ಒಂದು ಶಾಪ್ ಇವರು ಆನ್ಲೈನಲ್ಲಿ ಹುಡ್ಕೊಂಡು ಬಂದಿದ್ವಲ್ಲ, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆ ಬಂದ್ವಿ. ಎಷ್ಟು ನೋಡಿದ್ರೂ ಸಮಾಧಾನ ಆಗ್ತಿಲ್ಲ, ಡಿಫ್ರೆಂಟ್ ವೆರೈಟಿ ಕಲೆಕ್ಷನ್ಸ್ ಇದೆ. ಇನ್ನೊಂದೇನಂತಂದ್ರೆ ಸೆಮಿ ಸ್ಟಿಚ್ಡ್ ಇರುತ್ತೆ ಮತ್ತೆ ಫುಲ್ಲಿ ಸ್ಟಿಚ್ಡ್ ಇರುತ್ತೆ. ನಾವು ನೋಡ್ಕೊಂಡು ತಗೋಬೇಕಾಗುತ್ತೆ. ಪ್ರೈಸ್ ಕೂಡ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗೆಲ್ಲ ಆಲ್ಮೋಸ್ಟ್ ಫುಲ್ ಸ್ಟಿಚ್ಡ್ ಏನಾಗಿರುತ್ತೆ ಅಂದರೆ ಫುಲ್ ಸ್ಲೀವ್ ಬರುತ್ತೆ. ಫುಲ್ ಸ್ಲೀವ್ ಯಾಕೋ ಅಷ್ಟೊಂದು ಇಷ್ಟ ಆಗ್ತಾ ಇರಲಿಲ್ಲ. ಒಂದಷ್ಟು ಕಲೆಕ್ಷನ್ಸ್ನ ತೆಗ್ಸಿದ್ವಿ, ನೋಡಿದ್ವಿ. ಆಮೇಲೆ ಮತ್ತೆ ಯಾಕೋ ಸ್ಯಾಟಿಸ್ಫೈ ಆಗಲಿಲ್ಲ ನಮಗೆ. ಒಂದಷ್ಟು ಲೆಹೆಂಗಾಸ್ ಏನಂತ ಅಂದರೆ ನಾವು ಮೈಸೂರಲ್ಲಿ ಕಂಪೇರ್ ಮಾಡಿದ್ರೆ ಫ್ರೆಂಡ್ಸ್, ಚಿಕ್ಕಪೇಟೆಯಲ್ಲಿ ನಿಜವಾಗ್ಲೂ ರೀಸನಬಲ್ ಪ್ರೈಸಲ್ಲೇ ಸಿಗುತ್ತೆ. ಮೈಸೂರಲ್ಲಿ ಕಲೆಕ್ಷನ್ಸು ಕಡಿಮೆ. ಡೆಸಲ್ಸಿಗೆ ನಾವು ಲಾಸ್ಟ್ ಟೈಮ್ ನೋಡಿದ್ದು ಕಲೆಕ್ಷನ್ಸ್ ಕಡಿಮೆ, ಪ್ರೈಸ್ ಕೂಡ ತುಂಬ ಹೈ ಇರುತ್ತೆ. ನೀವೇನಾದರೂ ಲೆಹಂಗಾಗಳನ್ನ ಬೈ ಮಾಡಬೇಕು ಅಂತ ಏನಾದರೂ ನೀವು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಚಿಕ್ಕಪೇಟೆಗೆ ಬಂದು ನೀವು ವಿಸಿಟ್ ಮಾಡ್ಬೋದು. ಆ್ಯಂಡ್ ಫೈನಲಿ ನಾವು ಶಾಪ್ ಮಾಡಿದ್ದು ಹೈ ಫ್ಯಾಷನ್ ಅಂತ ಅಂದ್ಬಿಟ್ಟು. ಇದು ತುಂಬಾ ಲೆಹೆಂಗಾ ಇರ್ಬೋದು, ಮತ್ತು ಸ್ಟ್ರೇಟ್ ಕಟ್ ಚೂಡಿದಾರ್ ಇರ್ಬೋದು, ಮತ್ತು.
ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಇವ್ರ ಶಾಪಲ್ಲಿ. ನಾವು ಫೈನಲಿ ಇದೇ ಶಾಪಲ್ಲಿ ಲೆಹೆಂಗಾಸ್ ಎಲ್ಲ ಪರ್ಚೇಸ್ ಮಾಡಿದ್ದು. ನಾವು ಇಲ್ಲಿ ಒಂದಷ್ಟು ಕಲೆಕ್ಷನ್ಸ್ನ ತೋರಿಸಿದ್ರು, ವೆರೈಟಿ ಕಲೆಕ್ಷನ್ಸ್ನ ತೋರಿಸಿದ್ರು. ಪ್ರೈಸ್ ಕೂಡ ನನಗೆ ಬೆಸ್ಟ್ ಪ್ರೈಸ್ ಅನಿಸ್ತು, ರೀಸನಬಲ್ ಪ್ರೈಸ್ ಅಂತಲೇ ಅನಿಸಿದ್ದು. ಸೊ ಒಂದು ನೋಡೋಣ ಅಂತ ಅಂದ್ಬಿಟ್ಟು ರಕ್ಷಿತಂಗೆ ಮತ್ತು ನಮಗೆ ಎಲ್ಲ ನೋಡೋಣ ಅಂತ ನೋಡ್ತಾ ಇದ್ದೀವಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಪ್ರೈಸು ಅಷ್ಟೇ ನಮಗೆ ಏನಪ್ಪ ಇಷ್ಟೊಂದಿದೆ ಅನ್ನೋ ಥರ ಏನು ಅನಿಸ್ತಾ ಇಲ್ಲ. ನಾವು ಸೆಮಿ ಸ್ಟಿಚ್ಡ್ ನೋಡಿದ್ದು, ಅದರಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ಹಾಗಾಗಿ ನಾವು ನಮಗೆ ಬ್ಲೌಸ್ ಯಾವ ಥರ ಬೇಕೋ ಆ ಥರ ಸ್ಟಿಚ್ ಮಾಡಿಸ್ಕೋಬೋದಲ್ಲ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ರಲ್ಲ, ಅವರು ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಕಲೆಕ್ಷನ್ಸು. ಈ ರೆಂಟಿಗೆಲ್ಲ ನಾನು ವಿಚಾರಿಸ್ದಾಗೆ ನಾಲ್ಕು ಸಾವಿರ ಐದು ಸಾವಿರ ಆ ಥರ ಹೇಳಿದ್ರು. ಅಂದರೆ ತುಂಬ ಗ್ರ್ಯಾಂಡ್ ಇರೋವಂಥ ಲೆಹೆಂಗಾಸ್ನ ನಾವು ರೆಂಟಿಗೆ ಬೈ ಮಾಡ್ತೀವಿ ಅಂದರೆ ನಮ್ಮ ಮೈಸೂರಲ್ಲಿ four thousand four point five ಈ ಥರ ಎಲ್ಲ ಹೇಳಿದರು. ಅದನ್ನು ಕೇಳಿನೇ ಬೇಜಾರಾಗ್ಬಿಟ್ಟಿದ್ದು. ನಾವು ಅಟ್ಲೀಸ್ಟ್ ಅದಕ್ಕೆ ಇನ್ನೊಂದು ಸ್ವಲ್ಪ ಅಮೌಂಟ್ ಹಾಕಿದ್ರೆ ನಮ್ಗೊಂದು ಸ್ವಂತದ್ದು ಅಂತಲೇ ಬರುತ್ತೆ ಅಂತ. ಹಾಗಾಗಿ ನಾವು ಇಲ್ಲ ಬೈ ಮಾಡಿಬಿಡೋಣ, ಏನಕ್ಕೆ ರೆಂಟಿಗೆ ಅಷ್ಟೊಂದು ಕೊಡಬೇಕು, ಅದು ಅಟ್ಲೀಸ್ಟ್ ನಾವು ಹಾಕೊಂಡಿಲ್ಲ ಅಂತ ಅಂದರು ಇನ್ನೊಂದ್ಸಲ ಇನ್ಯಾರಾದರೂ ಹಾಕ್ಕೊಂತಾರೆ ಅಂತ, ಇಲ್ಲ ನಾವು ಹೊಸದೇ ತೊಗೊಬಿಡೋಣ ಅಂತಲೇ ಫಿಕ್ಸ್ ಆದ್ವಿ. ನೋಡಿ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದಾರೆ. ನಮ್ಗೊಂದು ಕಡೆ ಸುಸ್ತಾಗ್ತಾ ಇತ್ತು. ಈ ಮದುವೆ ಶಾಪಿಂಗ್ ಅದು ಇದು ಅಂತ ಹೋಗ್ತೀವಲ್ಲ, ಅವಾಗಂತೂ ತುಂಬಾ ಎನರ್ಜೆಟಿಕ್ ಆಗಿರಬೇಕು. ಯಾಕಂದರೆ ಹತ್ತಾರು ಅಂಗಡಿಗಳು ಸುತ್ತಬೇಕು, ಮತ್ತು ಮಳೆನೂ ಮಧ್ಯೆ ಮಧ್ಯೆ ಮಳೆ ಬರ್ತಾಯಿತ್ತು. ಬಟ್ ಒಂದು ಜೋಶ್ ಕೂಡ ಇರುತ್ತೆ ಮದುವೆ ಶಾಪಿಂಗಿಗೆ ಹೋಗಬೇಕಾದ್ರೆ. ಇವರು ಅಷ್ಟೇ ಸುಮಾರು ಕಲೆಕ್ಷನ್ಸ್ನ ತೋರಿಸ್ಕೊಡ್ತಾ ಇದ್ದಾರೆ. ನಾವು ನಮಗೆ ಕಲರ್ ಎಲ್ಲರ ಮೈಂಡಲ್ಲೂ ಒಂದೊಂದು ಕಲರ್ ಅಂತ ಇತ್ತು. ನಮ್ಮ ಅಕ್ಕನಿಗಿರ್ಬೋದು, ನನಗಿರ್ಬೋದು, ರಕ್ಷಿತಂಗಿರ್ಬೋದು, ಪರ್ಟಿಕ್ಯುಲರ್ ಆಗಿ ಒಂದೊಂದು ಕಲರ್ ಫಿಕ್ಸ್ ಇತ್ತು ನಮಗೆ. ಇದೇ ಕಲರ್ಸಲ್ಲಿ ನಾವು ತೊಗೊಬೇಕು ಅಂತ ಅಂದ್ಬಿಟ್ಟು ನಾವು ಅದೇ ಕಲರಲ್ಲೇ ಹುಡುಕ್ತಾ ಇದ್ವಿ. ನೋಡಿ ಈ ಆರೆಂಜ್ ಇದೆಯಲ್ಲ, ಇದೊಂದು ಸಿಕ್ಕಾಪಟ್ಟೆ ಟ್ರೆಂಡ್ ಕಲರ್. ಇವಾಗ ಯಾವ ಹೊರಗಡೆ ಯಾವ ಶಾಪಲ್ಲೂ ಕೂಡ ಈ ಕಲರ್ನೇ ಡಾಲ್ಗೆ ಹಾಕಿರ್ತಾರೆ ಡ್ರೆಸ್ಗಳನ್ನ. ಸೊ ಇದನ್ನು ಕೂಡ ಅವರು ತೋರಿಸಿದ್ರು. ಸುಮಾರು ಒಂದಷ್ಟು ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದಾರೆ. ಮತ್ತು ಇಲ್ಲಿ ಬ್ರೈಡಲ್ದಿರ್ಬೋದು, ನಾನ್ ಬ್ರೈಡಲ್ದಿರ್ಬೋದು, ಎಲ್ಲವೂ ಕೊಡುತ್ತೆ, ಎಲ್ಲವೂ ಸಿಗುತ್ತೆ. ಜೊತೆಗೆ ಬಜೆಟ್ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರು ನಿಮ್ಮನ್ನ ಕೇಳ್ತಾರೆ ಶಾಪ್ಗೆ ಹೋಗಿದ ತಕ್ಷಣ ನಿಮ್ದು ಯಾವ ಬಜೆಟಲ್ಲಿ ಇದ್ದೀರಾ ಅಂತ. ನಾವು ಆ ರೇಂಜ್ ಹೇಳಿದಾಗ ಆ ರೇಂಜಲ್ಲಿ ಅವರು ಎಷ್ಟೆಲ್ಲ ಕಲೆಕ್ಷನ್ಸ್ ಇದೆ ಅಷ್ಟೆಲ್ಲ ಕಲೆಕ್ಷನ್ಸ್ನ ತೋರಿಸ್ಕೊಡ್ತಾರೆ. ಸೊ ಫೈನಲಿ ನಾವು ಮೂರು ಜನಕ್ಕೂ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅದಾದ್ಮೇಲೆ ನಾವು ಬಂದಿದ್ದು ಇನ್ನು ಮದುವೆ ಹುಡುಗನಿಗೆ ಸೂಟ್ ತೊಗೊಳೋದಿತ್ತು, ಅದಕ್ಕೆ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲೂ ಆಲ್ಮೋಸ್ಟ್ ಬೇಗ ಬೇಗನೆ ಸೆಲೆಕ್ಷನ್ ಆಯಿತು. ಇಲ್ಲೂ ಕೂಡ ಪರ್ಟಿಕ್ಯುಲರ್ ಆಗಿ ಇದೇ ಥರ ಬೇಕು ಅಂತ ಇವರು ಸ್ಕ್ರೀನ್ಶಾಟ್ ಇಟ್ಕೊಂಡಿದ್ರು. ರಕ್ಷಿತಾ ಮತ್ತು ಶಿವು ಇಬ್ಬರು ಪ್ಲ್ಯಾನ್ ಮಾಡಿ ಅದು ನೋಡಿದ್ರೆ ಪ ಅದು ಪರ್ಟಿಕ್ಯುಲರಾಗಿ ಅದೇ ಥರ ಸಿಕ್ಕೇ ಬಿಡ್ತು. ಇನ್ನೇನು ಬಿಲ್ ಹಾಕ್ಸ್ತಾ ಇದ್ದಾನೆ ನೋಡಿ ನನ್ನ ತಮ್ಮ.
ರಕ್ಷಿತನ ಲೆಹೆಂಗ ಇಟ್ಕೊಂಡು ಓಡಾಡ್ತಾ ಇದ್ದಾನೆ. ನಾನು ಅದನ್ನೇ ರೇಗಿಸ್ತಾ ಇದ್ದೆ, ಅಯ್ಯೋ ನವೀನ್ ಬರ್ಲಿಲ್ವಲ್ಲ ನನ್ನ ಲೆಹೆಂಗ ಇಟ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ತುಂಬ ಮಿಸ್ ಮಾಡ್ಕೊತಾ ಇದ್ದೆ ನವೀನ್ನ. ಅವರು ಅಷ್ಟೇ ಮನೆಗೆ ಹೋಗಿ ನಾನು ಕರೆದೆ, ಬಟ್ ಅಥರ್ವಂಗೆ ಆರ್ಯನ್ಗೆ ಅಷ್ಟೊಂದು ಅವರು ಸುಮ್ಮನೆ ಅಥರ್ವ ನಮ್ಮ ಜೊತೆ ಬಂದ್ಬಿಡ್ತಾನೆ, ಅವ್ನು ಉಳ್ಕೊಳ್ಳಲ್ಲ, ಟ್ರಾವೆಲ್ ಮಾಡಬೇಕು, ಸುಮ್ಮನೆ ಅವನಿಗೂ ಟಯರ್ಡ್ ಆಗುತ್ತೆ, ಈ ಸಂದಿಲೆಲ್ಲ ಈ ಲಗೇಜ್ ಇಟ್ಕೊಂಡು ಸುತ್ತೋದೇ ಕಷ್ಟ ಅಂತ ಅಂದ್ಬಿಟ್ಟು ನವೀನ್ ಬೇಡ, ಅವ್ರಿಗೂ ಸ್ವಲ್ಪ ಬೇರೆ ಬೇರೆ ಕೆಲಸಗಳಿತ್ತು, ಹಾಗಾಗಿ ಅವ್ರು ಬರಲಿಲ್ಲ. ಬಟ್ ಅವರು ನನ್ನನ್ನು ಮಿಸ್ ಮಾಡ್ಕೊತಾ ಇದ್ರು. ಹಿಂಗೇನಾದ್ರು ಹೋದಾಗ ನಾವಿಬ್ಬರು ಒಟ್ಟಿಗೆ ಹೋಗ್ತಾ ಇದ್ದಿದ್ದು. ಬಟ್ ತುಂಬಾ ಮಿಸ್ ಮಾಡ್ಕೊಂಡೆ, ಅವರು ಮಿಸ್ ಮಾಡ್ಕೊಂಡೆ ಅಂತ ಮೆಸೇಜ್ ಮಾಡ್ತಾಯಿದ್ರು. ನನ್ನ ಫೋನಲ್ಲಿ ಬೇರೆ ಬ್ಯಾಟ್ರಿ ಇರಲಿಲ್ಲ. ನೋಡಿ, ಈಗ ನಾನು ಸಾಫ್ಟ್ ಸಿಲ್ಕಲ್ಲಿ ಸ್ಯಾರೀಸ್ನ ತೊಗೊಂಡಿರಲಿಲ್ಲ. ಆಲ್ಮೋಸ್ಟ್ ರೇಷ್ಮೆ ಅದು ಇದು ಅಂತಲೇ ನನ್ನ ಹತ್ರ ಸ್ಯಾರೀಸ್ ಇದ್ದಿದ್ದು. ಸೊ ಈ ಥರ ಸಿಂಪಲ್ ಆಗಿರುತ್ತಲ್ವ ಸಾಫ್ಟ್ ಸಿಲ್ಕು. ಈಗ ತೋರಿಸ್ತಾ ಇದ್ರಲ್ಲ ಈ ಪ್ರೈಸ್ ಎಲ್ಲ. ನಾವು ಬಂದಿದ್ದು ನೆಕ್ಸ್ಟು ಭೈರಪ್ಪ ಆ್ಯಂಡ್ ಸನ್ಸಿಗೆ ಬಂದ್ವಿ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಸ್ಯಾರೀಸ್. ನಾನು ಬೆಂಗಳೂರಲ್ಲಿ ನಿಜ ಸ್ಯಾರೀಸ್ನ ನೋಡಿರಲಿಲ್ಲ, ಬಟ್ ಭೈರಪ್ಪ ಆ್ಯಂಡ್ ಸನ್ಸ್ನ ವಿಸಿಟ್ ಮಾಡಿದೆ. ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ, ತುಂಬ ಕಲೆಕ್ಷನ್ಸ್ ಇದೆ. ಈ ಥರ ಸಾಫ್ಟ್ ಸಿಲ್ಕಲ್ಲಿ ಸ್ಯಾರೀಸ್ನ ನೋಡೋಣ ಅಂತ ನೋಡ್ತಾ ಇದ್ದೀನಿ. ಆ್ಯಂಡ್ ಈ ಸ್ಯಾರಿ ಪರ್ಟಿಕ್ಯುಲರ್ ಆಗಿ ತುಂಬಾ ಇಷ್ಟ ಆಗಿತ್ತು. ಬಟ್ ನನಗೆ ಎಲ್ಲೋ ಕಲರ್ ಸ್ವಲ್ಪ ನನ್ನ ಒಂದು ಡಸ್ಕಿ ಸ್ಕಿನ್ನಿಗೆ ಅಷ್ಟೊಂದು ಇದಾಗಲ್ವೇನೋ ಅಂತ ಅಂದ್ಬಿಟ್ಟು ನಾನು ಬೇಡ ಅಂತ ಅಂದೆ. ಬಟ್ ಪರ್ಟಿಕ್ಯುಲರ್ ಆಗಿ ಇಷ್ಟ ಆಯಿತು. ಈ ಸ್ಯಾರಿ ಪ್ರೈಸ್ ಎಲ್ಲ ಫ್ರೆಂಡ್ಸ್ ಆಲ್ಮೋಸ್ಟ್ ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಆ ಥರ ಇದೆ. ಸೊ ಕೆಲವ್ರಿಗೆ ಸ್ಯಾರಿ ಬಗ್ಗೆ ಗೊತ್ತಿರೋರಿಗೆ ಗೊತ್ತಿರುತ್ತೆ ಸಾಫ್ಟ್ ಸಿಲ್ಕ್ ಎಷ್ಟು ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ ಅಂತ ಅಂದ್ಬಿಟ್ಟು. ಆ್ಯಂಡ್ ತುಂಬ ಇದು ಜರಿ ಓವರ್ ಆಗಿ ಗ್ರ್ಯಾಂಡಾಗಿ ಆ ಥರ ಎಲ್ಲ ಇಲ್ಲದೆ ಇರ್ಬೋದು, ಬಟ್ ಆ ಸಿಲ್ಕ್ ಸ್ಯಾರಿ ಇದೆಯಲ್ಲ ಅದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ನಾನು ಅದಕ್ಕೆ ಒಂದು ಸಾಫ್ಟ್ ಸಿಲ್ಕ್ ಸ್ಯಾರಿ ತೊಗೊಳ್ಳೋಣ, ನಮ್ಮ ಆರಿನ್ ಬರ್ಡೇನ ನಾನು ಹಂಗೆ ಯೋಚನೆ ಮಾಡಿ ಹಿಂಗೆ ಯೋಚನೆ ಮಾಡಿ ಫೈನಲಿ ನಾನು ಒಂದು ಡಿಸಿಷನ್ ತೊಗೊಂಡೆ. ಹಾಗಾಗಿ ನಮ್ಮ ಆರಿನ್ ಬರ್ಡೇ ದಿನ ವೇರ್ ಮಾಡೋದಕ್ಕೆ ನಾನು ಒಂದು ಸ್ಯಾರಿ ಸಾಫ್ಟ್ ಸಿಲ್ಕ್ ಸ್ಯಾರಿನ ಹಾಕೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವಾಗ ನನ್ನ ಹತ್ರ ಎಕ್ಸ್ಟ್ರಾ ಸ್ಯಾರೀಸ್ ಇದೆ ವೇರ್ ಮಾಡ್ತಾ ಇರೋದು, ಅದನ್ನೇ ಒಂದು ಹಾಕ್ಕೊಂಡಿದ್ರೆ ಆಗ್ತಾಯಿತ್ತು. ಬಟ್ ಇಲ್ಲಿ ಕಲೆಕ್ಷನ್ಸ್ ನೋಡಿ ನಂಗೆ ಸುಮ್ಮನೆ ಇರೋಕ್ಕಾಗಲೇ ಇಲ್ಲ. ಹಾಗಾಗಿ ನಾನೊಂದು ಸಾಫ್ಟ್ ಸಿಲ್ಕ್ ಸ್ಯಾರಿ ತೊಗೋಬೇಕು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ನೋಡ್ತಾ ಇದ್ರೆ ಆ ಸ್ಯಾರಿಗಳು ಮುಟ್ಟಿದ್ರೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಯಾವುದಾದ್ರೂ ಒಂದು ತೊಗೋಬಿಡೋಣ ಅಂತಲೇ ಅನ್ನಿಸ್ತಾ ಇತ್ತು. ಎಲ್ಲ ತೊಗೋಬೇಕನ್ಸ್ತಿತ್ತು, ಬಟ್ ಏನು ಮಾಡೋದು, ಒಂದು ತೊಗೊಳೋಣ. ನಾನು ನವೀನ್ಗೆ ಆ್ಯಕ್ಚುಲಿ ಹೇಳಿರಲಿಲ್ಲ ಸ್ಯಾರಿ ಎಲ್ಲ ಶಾಪ್ ಮಾಡ್ತೀನಿ ಅಂತ, ನಾನು ಜಸ್ಟ್ ಲೆಹೆಂಗ ತೊಗೊಂಬರ್ತೀನಿ ಅಂತ ಹೇಳಿದ್ದೆ. ಬಟ್ ಇಲ್ಲಿಗೆ ಬಂದಮೇಲೆ ಆ ಸಾಫ್ಟ್ ಸಿಲ್ಕ್ ಸ್ಯಾರಿ ನೋಡಾದ್ಮೇಲೆ ನಂಗೆ ಯಾಕೋ ತೊಗೊಳ್ಳೇಬೇಕು ಒಂದು ಅಂತ ಅನ್ನಿಸ್ತು. ಇದೆಲ್ಲ ಏನಂದರೆ ಸ್ಯಾರಿ ಫುಲ್ ಸಿಂಪಲ್ ಆಗಿರುತ್ತಲ್ವ, ಬ್ಲೌಸ್ನ ಚೆನ್ನಾಗಿ ವರ್ಕ್ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಒಂದು ಸ್ಯಾರಿ ನೋಡೋಣ ಅಂತ ಕಲೆಕ್ಷನ್ಸ್ ಅವರು ತೊಗೊಂಡು ಬಂದರು ತೊಗೊಂಡು ಬಂದರು ಎಷ್ಟು ಕಲೆಕ್ಷನ್ಸ್ ತೋರಿಸಿದ್ರು ಗೊತ್ತಾ. ನಂಗೆ ಎಲ್ಲೋ ಒಂದು ಕಡೆ ಅನಿಸ್ತು ನಿಜ ತುಂಬಾ ಕಲೆಕ್ಷನ್ಸ್ ಇದೆ, ಮತ್ತು ಅಷ್ಟೇ ಪೇಷನ್ಸಿಂದನೂ ಕೂಡ ತೋರಿಸಿದ್ರು. ನನಗಂತೂ ಪರ್ಟಿಕ್ಯುಲರ್ ಆಗಿ ಒಂದು ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು. ಕೊನೆಗೆ ಅದನ್ನೇ ನಾನು ಓಕೆ ಮಾಡಿಬಿಟ್ಟೆ. ನನಗೆ ತುಂಬ ಜಾಸ್ತಿ ನೋಡೋದಕ್ಕೆ ಹೋಗಲ್ಲ, ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಆಗಿ ಇಷ್ಟ ಆಯಿತು ಅಂದರೆ ತೊಗೊಬಿಡ್ತೀನಿ. ಆ್ಯಂಡ್ ಎಸ್ ಫೈನಲಿ ಬಿಲ್ ಹಾಕಿಸಿ ಈಗ ನಾನು ಹೊರಗಡೆ ಬರ್ತಾ ಇದ್ದೀನಿ. ಭೈರಪ್ಪ ಆ್ಯಂಡ್ ಸನ್ಸಲ್ಲಿ ಒಂದು ಸ್ಯಾರಿ ಬೈ ಮಾಡಿದೆ.
ಆಕ್ಚುಲಿ ಇದು ಆರಿನ್.
ಈಗ ನಮ್ಮೆಲ್ರಿಗೂ ಹೊಟ್ಟೆ ಹಸ್ದುಬಿಟ್ಟಿತ್ತು. ಅಲ್ಲಿ ಚಿಕ್ಕಪೇಟೆಲೇ ಹೋಟೆಲ್ ರಾಘವೇಂದ್ರ ಅಂತ ಇತ್ತು ನೋಡಿ. ಇವ್ರಿಗೆಲ್ಲರಿಗೂ ಬೇಗ ಆರ್ಡರ್ ಮಾಡಿದ ತಕ್ಷಣ ಅಂದರೆ ಊಟ ತೊಗೊಂಡ್ರು. ಶಿವು ರೋಟಿ ಏನೋ ತೊಗೊಂಡಿದ್ದ. ಸೊ ಇವ್ರು ಮೂರು ಜನ ಬೇಗ ಬಂದ್ಬಿಡ್ತು. ಇವರು ಊಟ ಮಾಡ್ತಾ ಇದ್ದಾರೆ, ಸ್ಟಾರ್ಟ್ ಮಾಡಿದ್ರು. ನಂದಂತೂ ಆರ್ಡರ್ ಮಾಡಿದ್ದು ಅರ್ಧ ಮುಕ್ಕಾಲು ಗಂಟೆ. ಪಕ್ಕದಲ್ಲಿರೋರು ಇ ಎಮ್ I ಯಾಕೆ ಊಟ ಮಾಡ್ತಿಲ್ಲ ಅನ್ಕೋತಾ ಇದ್ರು. ಫ್ರೈಡ್ ರೈಸ್ ಆರ್ಡರ್ ಮಾಡಿದ್ದೆ, ಅದು ಬಂತು. ತುಂಬ ಹಸಿವಾಗಿತ್ತು, ಊಟ ಮಾಡಿದ್ವಿ. ಅದೆಲ್ಲ ಮುಗಿಸ್ಕೊಂಡು ನಾವೀಗ ಬಸ್ ಹತ್ತಿ ಮತ್ತೆ ಮೈಸೂರಿಗೆ ಬಂದ್ವಿ. ಈಗ ರಕ್ಷಿತಾ ಮತ್ತು ಆಂಟಿ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ. ಒಂಥರ ಬೇಜಾರಾಗ್ತಾ ಇತ್ತು ರಕ್ಷಿತನ ಕಳ್ಸ್ಕೊಡೋದಕ್ಕೆ, ಬಟ್ ಸ್ಟಿಲ್ ಇನ್ನೂ ಮದುವೆ ಆಗಿಲ್ಲ ಅಲ್ವಾ, ಅವಳು ಹೋಗ್ಲೇಬೇಕು ಈಗ. ಅವರು ಹೋಗ್ತಾ ಇದ್ರು. ನಾವು ಈಗ ಮನೆ ಕಡೆ ಹೋಗಬೇಕು. ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಯಾವ ರೇಂಜ್ಗೆ ಅಂತ ಅಂದರೆ ಹೆಜ್ಜೆ ಇಡೋಕ್ಕೂ ಆಗ್ತಾ ಇರಲಿಲ್ಲ. ಅದ್ರ ಜೊತೆಗೆ ಈ ಲೆಹೆಂಗಾಗಳು ಇಷ್ಟಿಷ್ಟಪ್ಪ ಬ್ಯಾಗ್ಗಳನ್ನ ಹೊತ್ಕೊಂಡು ಹೋಗೋಷ್ಟರಲ್ಲಿ ಸುಸ್ತೇ ಆಗ್ಬಿಟ್ಟಿತ್ತು ಅಂತ ಅಂದ್ಕೊಳ್ಳಿ. ಈಗ ನಾವು ಆಟೋ ನೋಡೋಣ, ಆಟೋಲಿ ಹೋಗ್ಬಿಟ್ಟು ಕಾರ್ ಆ್ಯಕ್ಚುಲಿ ನಾವು ಜ್ಯೋತಿನಗರಲ್ಲಿ ಹಾಕಿದ್ವಿ ನಮ್ಮ ಅಣ್ಣನ ಮನೆ ಹತ್ರ. ಅಲ್ಲಿಂದ ಕಾರ್ ತೊಗೊಂಡು ಹೋಗಬೇಕು. ಈಗ ಆಟೋಗೆ ಹೋಗೋಣ ಅಂತ ಆಟೋಲಿ ಹೋಗ್ತಾ ಇದ್ದೀವಿ. ಸೊ ಇದಾಗಿತ್ತು ನಮ್ಮ ಇವತ್ತಿನ ಶಾಪಿಂಗ್ ವ್ಲಾಗ್. ನನಗಂತೂ ಇವರು ಸರ್ಪ್ರೈಸ್ ಕೊಟ್ಟಿದ್ದು, ಇವ್ರು ಹಿಂಗೆ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಾನು ನಾನು ಆ್ಯಕ್ಚುಲಿ ಅನ್ಕೊಂಡಿದ್ದೆ ರಕ್ಷಿತ ಬರಲ್ವೇನೋ, ನೀವಿಲ್ಲಿ ಇಲ್ಲ, ನಾವು ಇನ್ನೊಂದಿನ ಹೋಗ್ತೀವಿ ಅಂದಿದ್ರು. ಬಟ್ ಇವ್ರು ಹಿಂಗೆ ಸಡನ್ನಾಗಿ ಬಂದು ಹಿಂಗೆ ಸರ್ಪ್ರೈಸ್ ಕೊಡ್ತಾರೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಅವರು ಎಲ್ಲ ಬಂದಿದ್ದು ಖುಷಿ ಆಯಿತು, ಒಟ್ಟಿಗೆ ಶಾಪ್ ಮಾಡಿದ್ದು. ಮಳೆ ಬೇರೆ ಬಂದಿತ್ತು ಮೈಸೂರಿಗೆ, ಅಲ್ಲಿ ಬೆಂಗಳೂರಲ್ಲೂ ಕೂಡ ಸ್ವಲ್ಪ ಮಳೆ ಆಗಿತ್ತು. ಈಗ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ನನ್ನ ಮಕ್ಕಳು ಕೂಡ ವೇಟ್ ಮಾಡ್ತಾ ಇರ್ತಾರೆ. ಆ್ಯಂಡ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಶಾಪಿಂಗ್ ವ್ಲಾಗ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮಾಡಿ ಶೇರ್ ಮಾಡಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿ.